ಶ್ರೀ ಗುರುಭ್ಯೋ ನಮಃ. ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾಮಂಡನಂ ರಾಮಚಂದ್ರಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋ ವಸ್ತಾತ್ವಿಕಾ ದೇವಾ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾ ವಿಷ್ಣುಹೃದಯಾಸ್ತಾನ್ನಮಸ್ಯೆ ಗುರೂನ್ಮಮ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ವಾಲ್ಮೀಕಿ ರಾಮಾಯಣದ ಚಿಂತನೆಯ ಈ ಸಂದರ್ಭದಲ್ಲಿ ಹಿಂದಿನ ನಾಲ್ಕೈದು ಸಂಚಿಕೆಗಳಲ್ಲಿ ರಾಮಾಯಣದ ಮಹಾತ್ಮೆ ಏನು ಎಂಬುದನ್ನು ನಾವು ತಿಳಿದುಕೊಂಡಂತಾಯಿತು. ರಾಮಾಯಣದ ಆರಂಭ ಶ್ಲೋಕ ಹೇಗಿದೆ? ತಪಸ್ವಾಧ್ಯಾಯ ನಿರತಂ ತಪಸ್ವೀ ವಾಗ್ವಿದಾಂ ವರಂ ನಾರದಂ ಪರಿಪಪ್ರಚ್ಛ ವಾಲ್ಮೀಕಿರ್ಮುನಿಪುಂಗವಂ. ಪರಂಪರೆಯಂತೆ ವಾಲ್ಮೀಕಿ ರಾಮಾಯಣ ನಾರದರಿಂದ ರಾಮನ ಚರಿತ್ರೆಯನ್ನು ಯಥಾವತ್ತಾಗಿ ಕೇಳಿ ನಾರದರು ತಿಳಿಸಿದ ಚರಿತೆಯಂತೆ ತಾವೂ ಕಂಡಂತೆ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ರಚನೆ ಮಾಡಿದ್ದಾರೆ. ಬ್ರಹ್ಮದೇವರು ಶತಕೋಟಿ ಪ್ರವಿಸ್ತರ ಅಂದರೆ 100 ಕೋಟಿ ಗ್ರಂಥಗಳಷ್ಟು ವಿಸ್ತಾರವಾದ ರಾಮಾಯಣವನ್ನು ನಾರದಾದಿ ಮಹರ್ಷಿಗಳಿಗೆ ಉಪದೇಶ ಮಾಡಿದ್ದಾರೆ. ಆ ಬ್ರಹ್ಮದೇವರ ಆದೇಶದಂತೆ ನಾರದರು ಅದನ್ನು ಭೂಲೋಕದಲ್ಲಿರತಕ್ಕಂತಹ ಮನುಷ್ಯರಿಗೆ ಅಷ್ಟು ವಿಸ್ತಾರವಾದ ರಾಮಾಯಣ ಅರಗಿಸಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅನ್ನುವ ದೃಷ್ಟಿಯಿಂದ ಈ ವಾಲ್ಮೀಕಿಗಳ ಮುಖಾಂತರ ಅದನ್ನು ರಚನೆ ಮಾಡಿಸಬೇಕು, ಪುನರ್ರಚನೆ ಮಾಡಿಸಬೇಕು ಅನ್ನೋ ದೃಷ್ಟಿಯಿಂದ ನಾರದರನ್ನು ವಾಲ್ಮೀಕಿಗಳ ಆಶ್ರಮಕ್ಕೆ ಕಳಿಸಿಕೊಡ್ತಾರೆ. ನಾರದರು ವಾಲ್ಮೀಕಿಗಳ ಆಶ್ರಮಕ್ಕೆ ಬಂದರೆ ವಾಲ್ಮೀಕಿಗಳು ತುಂಬ ಆದರದಿಂದ ನಾರದರನ್ನು ಸತ್ಕರಿಸಿ ಅವರಿಂದ ರಾಮಾಯಣವನ್ನು ಉಪದೇಶ ಪಡೀತಾರೆ. ಇಲ್ಲಿ ತಪಸ್ವಿಗಳಾಗಿರ್ತಕ್ಕಂತಹ ವಾಲ್ಮೀಕಿ ಮಹರ್ಷಿಗಳು ಮಾತುಗಳನ್ನು ಬಲ್ಲವರಲ್ಲಿ ಅತ್ಯಂತ ಶ್ರೇಷ್ಠರಾದ, ತಪಸ್ಸು ಸ್ವಾಧ್ಯಾಯ ಇವುಗಳಲ್ಲಿ ಸದಾ ನಿರತರಾದ ನಾರದರನ್ನು ರಾಮನ ಕಥೆಯ ಬಗ್ಗೆ ಕೇಳ್ತಾ ಇದ್ದಾರೆ ಅಂತ ಇದು ಆರಂಭದ ಶ್ಲೋಕ. ಇಲ್ಲಿ ವಾಲ್ಮೀಕಿಗಳಿಗೆ ತಪಸ್ವಿ ಅನ್ನತಕ್ಕಂಥ ಒಂದು ವಿಶೇಷಣವನ್ನು ಕೊಟ್ಟಿದ್ದಾರೆ. ತಪಸ್ಸು ಅಂದರೆ ಸಾಮಾನ್ಯವಾಗಿ ತಪಸ್ಸನ್ನು ನಾವು ಮೂರು ರೀತಿಯಲ್ಲಿ ಚಿಂತನೆ ಮಾಡಲಿಕ್ಕೆ ಬರ್ತದೆ. ಶಾರೀರಿಕ ತಪಸ್ಸು, ವಾಂಗ್ಮಯ ತಪಸ್ಸು ಮತ್ತು ಮಾನಸ ತಪಸ್ಸು ಅಂತ. ಇದನ್ನು ಗೀತಾಚಾರ್ಯರಾಗಿರ್ತಕ್ಕಂಥ ಕೃಷ್ಣದೇವರು ತಮ್ಮ ಭಗವದ್ಗೀತೆಯಲ್ಲಿ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ಶಾರೀರಿಕ ತಪಸ್ಸು ಅಂತ ಹೇಳಿದರೆ ದೇವತೆಗಳು, ಬ್ರಾಹ್ಮಣರು, ಗುರುಗಳು, ಜ್ಞಾನಿಗಳು ಇವರನ್ನು ಅವರವರ ಯೋಗ್ಯತೆಗೆ ಸರಿಯಾಗಿ ಚೆನ್ನಾಗಿ ಗೌರವಿಸಬೇಕು, ಪೂಜಿಸಬೇಕು. ತಾನು ಸ್ನಾನಾದಿಗಳಿಂದ ಶರೀರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಬೇಕು. ನೇರವಾದ ನಡೆನುಡಿಗಳನ್ನು ರೂಢಿಸಿಕೊಳ್ಬೇಕು. ಮುಖ್ಯವಾಗಿ ಬ್ರಹ್ಮಚರ್ಯ ಇರಬೇಕು. ಅಂದರೆ ಸ್ತ್ರೀಯರ ಬಗ್ಗೆ ಅತಿಯಾದ ಆಸಕ್ತಿ ಇವುಗಳನ್ನು ಹೊಂದಿರದೆ ಸ್ತ್ರೀಯರ ಬಗ್ಗೆ ಪೂಜ್ಯ ಭಾವನೆಯನ್ನು ಹೊಂದಿರಬೇಕು. ಕೆಟ್ಟ ಭಾವನೆಯಿಂದ ಅವರನ್ನು ನೋಡತಕ್ಕಂಥ ಪರಿಸ್ಥಿತಿ ಇರಬಾರ್ದು. ಆಮೇಲೆ ತನ್ನಿಂದಾಗಿ ಪ್ರಪಂಚದ ಯಾವುದೇ ವ್ಯಕ್ತಿಗಾಗಲಿ ಯಾವುದೇ ಪ್ರಾಣಿಗಾಗಲಿ ಹಿಂಸೆಯನ್ನು ಮಾಡಬಾರ್ದು. ಹೀಗೆ ಒಬ್ಬ ನಡೆದುಕೊಂಡ ಅಂತಾದರೆ ಅವನು ಶಾರೀರಿಕವಾದ ತಪಸ್ಸನ್ನು ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಇನ್ನು ವಾಂಗ್ಮಯ ತಪಸ್ಸು ಅಂತ ಹೇಳಿದರೆ ಮಾತಿನಿಂದ ಇನ್ನೊಬ್ಬರಿಗೆ ತೊಂದರೆ ಮಾಡದೇ ಇರುವಂಥದ್ದು. ಅನುದ್ವೇಗಕರಂ ವಾಕ್ಯಂ ಅಂದರೆ ತಾನು ಮಾತನಾಡಿದ್ರಿಂದ ಯಾವುದೇ ಇನ್ನೊಬ್ಬ ವ್ಯಕ್ತಿಗೆ ಉದ್ವೇಗ, ಅಸಹನೆ ಇವುಗಳು ಉಂಟಾಗಬಾರ್ದು. ಆಮೇಲೆ ಸತ್ಯವಾಗಿ ಯಾವ ವಿಷಯ ಇರ್ತದೋ ಅದನ್ನು ಹಾಗೆಯೇ ಹೇಳಬೇಕು. ಸತ್ಯವಾದ ವಿಷಯವನ್ನು ಅದೇ ರೀತಿಯಲ್ಲಿ ಹೇಳಬೇಕು. ಇನ್ನು ಸತ್ಯವನ್ನು ಹೇಳತಕ್ಕಂತಹ ಒಂದು ನಿಷ್ಠೆಯಲ್ಲಿ ಅಪ್ರಿಯವಾದ ಸತ್ಯವನ್ನು ಹೇಳಲಿಕ್ಕೆ ಹೋಗಬಾರ್ದು. ಆದ್ದರಿಂದ ಸತ್ಯಂ ಪ್ರಿಯ ಹಿತಂಚ ಯತ್ ಅಂತ ಗೀತೆಯಲ್ಲಿ ಕೃಷ್ಣ ತಿಳಿಸಿದ್ದಾನೆ. ಸತ್ಯವಾಗಿರಬೇಕು, ಆಮೇಲೆ ಅದು ಪ್ರಿಯವಾಗಿರಬೇಕು, ಸಜ್ಜನರಿಗೆ ಪ್ರಿಯವಾಗಿರಬೇಕು, ಆಮೇಲೆ ಅದರ ಪರಿಣಾಮ ಅನಿಷ್ಟಕರ ಆಗಿರಬಾರ್ದು, ಹಿತವಾಗಿರಬೇಕು. ಹೀಗಿದ್ದು ಸ್ವಾಧ್ಯಾಯವನ್ನು ಅಂದರೆ ತಾನು ಗುರುಗಳಿಂದ ಏನನ್ನು ಅಧ್ಯಯನ ಮಾಡಿದ್ದೇನೋ ಅದನ್ನು ಚೆನ್ನಾಗಿ ಮರುಬಳಕೆ ಮಾಡ್ತಾ ಇರಬೇಕು. ಅಂದರೆ ವೇದವನ್ನು ಅಭ್ಯಾಸ ಮಾಡಿದರೆ ನಿತ್ಯ ವೇದವನ್ನು ಅಧ್ಯಯನ ಮಾಡ್ತಾ ಇರಬೇಕು. ಪುರಾಣಾದಿಗಳನ್ನು ಅಧ್ಯಯನ ಮಾಡ್ತಾ ಇದ್ದರೆ ನಿತ್ಯ ತಾನು ಪುರಾಣಾದಿಗಳನ್ನು ಓದುವುದರ ಜೊತೆಗೆ ಇನ್ನೊಬ್ಬರಿಗೆ ಅದರ ಅರ್ಥವನ್ನು ಹೇಳುವ ಬಗ್ಗೆನೂ ಗಮನ ಹರಿಸಬೇಕು. ಹೀಗೆ ಸ್ವಾಧ್ಯಾಯವನ್ನು ಆಚರಣೆ ಮಾಡುವಂಥದ್ದು ಇದು ವಾಂಗ್ಮಯವಾದ ತಪಸ್ಸು ಅಂತ ಕರೆದಿದ್ದಾರೆ. ಇನ್ನು ಮಾನಸಿಕ ತಪಸ್ಸು ಅಂತ ಹೇಳಿದರೆ ಮನಸ್ಸು ಸದಾಕಾಲ ಪ್ರಸನ್ನ ಆಗಿರಬೇಕು, ಶಾಂತವಾಗಿರಬೇಕು. ಅಂದರೆ ಯಾವುದೇ ಗೋಜಲು ಗೋಜಲಾದ ವಿಷಯಗಳನ್ನು ಚಿಂತನೆ ಮಾಡ್ತಾ ತನ್ನ ಮನಸ್ಸನ್ನು ಕೆಡಿಸಿಕೊಂಡು ತನ್ನ ಪರಿವಾರವನ್ನು ಕೆಡಿಸಿಕೊಂಡು ಮನುಷ್ಯ ಬದುಕಬಾರದು. ಪ್ರಸನ್ನವಾದ ಮನಸ್ಸಿನಲ್ಲಿರಬೇಕು.
ಇನ್ನು ಸೌಮ್ಯನಾಗಿರಬೇಕು. ಯಾರಿಗೂ ಯಾರ ಬಗ್ಗೆನೂ ಕಠೋರವಾದ ಆಲೋಚನೆ ಅಥವಾ ಹಿಂಸಾಕರವಾಗಿರತಕ್ಕಂಥ ಆಲೋಚನೆಯನ್ನು ತಾನು ಮಾಡಬಾರ್ದು. ಇನ್ನು ಮೌನ. ಮೌನ ಅಂದರೆ ಸದಾ ಮನನಶೀಲನಾಗಿರಬೇಕು. ದೇವರ ಬಗ್ಗೆ, ಸದ್ವಿಚಾರಗಳ ಬಗ್ಗೆ ಚಿಂತನೆ ಮಾಡ್ತಾ ಇರಬೇಕು. ಆತ್ಮವಿನಿಗ್ರಹ, ಮನಸ್ಸು ಬೇಡದ ಕಡೆಗೆ ಹೋಗದಂತೆ ಅದನ್ನು ನಿಗ್ರಹ ಮಾಡಿಕೊಳ್ತಿರಬೇಕು. ಇನ್ನು ಭಾವಸಂಶುದ್ಧಿ, ತಾನು ಏನನ್ನು ತಿಳ್ಕೊಂಡಿದ್ದೇನೆ ಆ ತಿಳ್ಕೊಂಡದರ ಬಗ್ಗೆ ಹಠ ಇರಬಾರದು, ಅದರ ಬಗ್ಗೆ ಆಸಕ್ತಿ ಮಾತ್ರ ಇರಬೇಕು. ತಾನು ತಿಳಿದುಕೊಂಡದ್ದು ಸರಿಯೂ ಇರಬಹುದು, ತಪ್ಪು ಇರಬಹುದು. ಸರಿ ಇದ್ದರೆ ಒಳ್ಳೆಯದು, ತಪ್ಪಾಗಿದ್ದರೆ ಅದರ ಬಗ್ಗೆ ನಾವು ಹಠವಾದಿಗಳಾಗಿ ವರ್ತಿಸಿಬಿಟ್ರೆ ಆವಾಗ ತಪ್ಪಿನ ಬಗ್ಗೆ ನಾವು ಹಠವನ್ನು ತೋರಿಸಿದಂತಾಗುತ್ತೆ, ಅಲ್ಲಿ ಭಾವಸಂಶುದ್ಧಿ ಇರೋದಿಲ್ಲ. ಅಥವಾ ನಾನು ಮನಸ್ಸಿನಲ್ಲಿ ಆಲೋಚನೆ ಮಾಡತಕ್ಕಂಥ ಬಗೆಯೇ ಬೇರೆ, ಎದುರುಗಡೆ ತೋರಿಸ್ತಕ್ಕಂಥ ಮಾತು ಆಗಲಿ ಕ್ರಿಯೆ ಆಗಲಿ ಅದರ ವ್ಯವಸ್ಥೆಯೇ ಬೇರೆ ಅಂತಿದ್ದರೆ ಅಲ್ಲಿ ಭಾವಸಂಶುದ್ಧಿ ಇಲ್ಲ ಅಂತ ಅರ್ಥ. ಯಾವ ರೀತಿ ಮನಸ್ಸಿನಲ್ಲಿ ಆಲೋಚನೆ ಇದೋ ಅದೇ ರೀತಿ ಕ್ರಿಯೆಯಲ್ಲಿ ಮತ್ತು ಮಾತಿನಲ್ಲಿ ನಾವು ನಡೆದುಕೊಂಡರೆ ಆವಾಗ ಭಾವಸಂಶುದ್ಧಿ ಇದೆ ಅಂತ ಅರ್ಥ. ಈ ರೀತಿ ಒಬ್ಬ ಮನುಷ್ಯ ಬದುಕುತ್ತಾನಾದರೆ ಅವನು ಮಾನಸಿಕವಾಗಿ ತಪಸ್ಸನ್ನು ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಳ್ಬಹುದು. ಹೀಗೆ ಈ ತಪಸ್ಸು ಇದರ ಉದ್ದೇಶದ ಮೂಲಕವೂ ಕೂಡ ಇದು ಸಾತ್ವಿಕ, ರಾಜಸ, ತಾಮಸ ಅನ್ನತಕ್ಕಂಥ ವಿಭಾಗಗಳನ್ನು ಕೃಷ್ಣದೇವರು ಹೇಳಿದ್ದಾರೆ. ಇಲ್ಲಿ ಅದರ ವಿಶೇಷ ವಿವರಣೆ ಅಗತ್ಯ ಇಲ್ಲ. ಆದ್ದರಿಂದ ಇಲ್ಲಿ ತಪಸ್ವಿ ಅಂತ ಹೇಳಿದರೆ ಈ ವಾಲ್ಮೀಕಿ ಮಹರ್ಷಿಗಳು ಹಿರಿಯರಿಗೆ ಕೊಡಬೇಕಾದ ಗೌರವವನ್ನು ಯಥಾವತ್ತಾಗಿ ಕೊಟ್ಟುಕೊಂಡು ಬ್ರಹ್ಮಚರ್ಯಾದಿಗಳಿದ್ದುಕೊಂಡು ತಾವು ಶಾರೀರಿಕ ತಪಸ್ಸಿನಲ್ಲೂ ನಿರತರಾಗಿದ್ದರು. ಇನ್ನೊಬ್ಬರಿಗೆ ತೊಂದರೆ ಆಗತಕ್ಕಂಥ ಮಾತುಗಳನ್ನು ಹೇಳದೆ ಸತ್ಯವಾದ ಮತ್ತು ಎಲ್ಲರಿಗೂ ಪ್ರಿಯವಾದ, ಪರಿಣಾಮದಲ್ಲಿ ಹಿತಕಾರಿಯಾಗಿರತಕ್ಕಂಥ ಒಳ್ಳೆಯ ಮಾತುಗಳನ್ನು ಆಡ್ತಾ ಇದ್ದರು. ಹಾಗೆ ತಾವು ಕೂಡ ಮನನಶೀಲರಾಗಿದ್ದುಕೊಂಡು ಭಗವತ್ ಚಿಂತನೆಯನ್ನು ಮಾಡ್ತಾ ಪ್ರಸನ್ನರಾಗಿದ್ದರು. ಹೀಗೆ ಶಾರೀರಿಕವಾದ, ವಾಚರಿಕವಾದ ಮತ್ತು ಮಾನಸಿಕವಾದ ಮೂರು ರೀತಿಯ ತಪಸ್ಸನ್ನು ವಾಲ್ಮೀಕಿಗಳು ಮಾಡ್ತಾ ಇದ್ದರು. ಹಾಗಾಗಿ ವಾಲ್ಮೀಕಿ ಮಹರ್ಷಿಗಳನ್ನು ತಪಸ್ವಿ ಅನ್ನುವ ವಿಶೇಷಣದಿಂದ ಇಲ್ಲಿ ಶ್ಲೋಕದಲ್ಲಿ ಸೂಚನೆ ಮಾಡಲಾಗಿದೆ. ಈ ತಪಸ್ವಿಯಾಗಿರತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ನಾರದರಲ್ಲಿ ಕೆಲವೊಂದು ವಿಷಯ ಕೇಳ್ತಾರೆ, ಅಂದರೆ ರಾಮನ ಬಗ್ಗೆ ಕೇಳ್ತಾರೆ. ಆ ನಾರದರಿಗೆ ಎರಡು ವಿಶೇಷಣವನ್ನು ಕೊಟ್ಟಿದ್ದಾರೆ. ತಪಸ್ವಾಧ್ಯಾಯ ನಿರತನ್, ತಪಸ್ಸು ಮತ್ತು ಸ್ವಾಧ್ಯಾಯ ಇದರಲ್ಲಿ ಅತ್ಯಂತ ಆಸಕ್ತರಾದವರಂತೆ ನಾರದರು. ನೋಡಿ, ನಾವೊಂದು ಈ ಸಂದರ್ಭದಲ್ಲಿ ಒಂದು ಆಲೋಚನೆ ಮಾಡಬೇಕು. ನಾರದರು ಅಂತ ಹೇಳಿದರೆ ನಮ್ಮಲ್ಲಿ ಈ ಲೌಕಿಕವಾಗಿರತಕ್ಕಂತಹ ನಾಟಕ, ಯಕ್ಷಗಾನ ಇವುಗಳನ್ನು ನೋಡಿ ನಾರದರು ಅಂತ ಹೇಳಿದರೆ ಒಬ್ಬ ಜಗಳಗಂಟ ಅನ್ನುವ ಒಂದು ಭಾವನೆ ನಮ್ಮಲ್ಲಿದೆ. ಆದರೆ ವಸ್ತುಸ್ಥಿತಿ ಹಾಗಿಲ್ಲ. ನಾರದರು ಅಂತ ಹೇಳಿದರೆ ಅತ್ಯಂತ ಶ್ರೇಷ್ಠರಾಗಿರತಕ್ಕಂಥ ಮುನಿಗಳು, ಬ್ರಹ್ಮದೇವರ ಮಾನಸಪುತ್ರರಾಗಿ ಬಂದಿದ್ದವರು.
ಅಂತಹ ನಾರದರು ಯಾವುದೋ ಒಂದು ಅವರ ಉದ್ದೇಶ, ಅವರ ಮೂಲಭೂತವಾದ ಉದ್ದೇಶಕ್ಕಾಗಿಯೇ ಭಗವತ್ ಸಂಕಲ್ಪದಂತೆ ಅವರಿಗೆ ಬಂದ ಯಾವುದೋ ಒಂದು ಶಾಪದ ಮೂಲಕವಾಗಿ ಅವರು ತ್ರಿಲೋಕ ಸಂಚಾರಿಯಾಗಿ ತ್ರಿಲೋಕಕ್ಕೂ ಕೂಡ ಬೇರೆ ಬೇರೆ ವಿಷಯಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮುಟ್ಟಿಸುವವರಾಗಿ ತಮ್ಮನ್ನು ತಾವು ತೋರಿಸಿಕೊಳ್ತಾರೆ. ಬಿಟ್ಟರೆ ಅವರು ಸಾಧಕರಲ್ಲಿ ಅತ್ಯಂತ ಶ್ರೇಷ್ಠರಾದ ಒಬ್ಬ ಮುನಿ. ಹೇಗೆ ನಾವು ಕಶ್ಯಪ, ಅತ್ರಿ, ಭರದ್ವಾಜಾದಿ ಋಷಿಗಳನ್ನು ಹೇಳ್ತೇವೋ ಅವರಷ್ಟೇ ಯೋಗ್ಯತೆಯಲ್ಲ, ಅವರಿಗಿಂತಲೂ ಸ್ವಲ್ಪ ಹೆಚ್ಚೇ ಯೋಗ್ಯತೆಯುಳ್ಳಂತಹ ಮುನಿಗಳು ನಾರದರು. ಎಲ್ಲಕ್ಕಿಂತ ಹೆಚ್ಚಾಗಿ ದೇವರ ಸಂಕಲ್ಪ ಹೇಗಿದೆಯೋ ಹಾಗೆ ಪ್ರಪಂಚದಲ್ಲಿ ನಡೆಯಬೇಕಾದ್ದು ಕಾಲಕಾಲಕ್ಕೆ ನಡೆಯಬೇಕು ಅನ್ನುವ ದಿಸೆಯಲ್ಲಿ ಅವರು ಲೋಕದಲ್ಲಿ ತಾವು ಮಾಡತಕ್ಕಂಥ ಎಲ್ಲ ಚರ್ಯಗಳನ್ನು ರೂಢಿಸಿಕೊಂಡವರು. ಆದ್ದರಿಂದ ತಪಸ್ವಾಧ್ಯಾಯ ನಿರತಂ ಅಂದರೆ ಹಿಂದೆ ಹೇಳಿದಂತೆ ಶಾರೀರಿಕವಾದ, ವಾಚನಿಕವಾದ, ಮಾನಸಿಕವಾದ ತಪಸ್ಸಿನಲ್ಲೂ ಅವರು ನಿರತರಾಗಿದ್ದಾರೆ. ಇನ್ನು ಸ್ವಾಧ್ಯಾಯ, ತಾವು ಬ್ರಹ್ಮದೇವರಿಂದ ತಿಳ್ಕೊಂಡ ವಿಷಯವನ್ನು ಸದಾಕಾಲ ಮನನ ಮಾಡ್ತಾ ಅದನ್ನು ಜಗತ್ತಿಗೆ ತಿಳಿಸಿಕೊಡ್ತಾ ಸ್ವಾಧ್ಯಾಯದಲ್ಲೂ ಅವರು ನಿರತರಾಗಿದ್ದಾರೆ. ಅದಲ್ಲದೆ ವಾಗ್ವಿದಾಂ ವರಂ ಅಂತ ಇನ್ನೊಂದು ವಿಶೇಷಣ. ಯಾರು ಮಾತನ್ನು ಬಲ್ಲವರಾಗಿದ್ದಾರೋ ಅವರಲ್ಲಿ ಅತ್ಯಂತ ಶ್ರೇಷ್ಠರಾದವರು. ಅಂದರೆ ಮಾತನ್ನು ಎಲ್ಲರೂ ಆಡ್ತಾರೆ. ಯಾರನ್ನು ನಾವು ವಾಗ್ಮಿ ಅಂತ ಕರಿತೇವೆ ಅಂದರೆ 10 ಜನಕ್ಕೆ ಅರ್ಥ ಆಗುವ ರೀತಿಯಲ್ಲಿ ಒಂದು ವಿಷಯವನ್ನು ತಿಳಿಸಬಲ್ಲವನು ಯಾರೋ ಅವನನ್ನು ವಾಗ್ಮಿ ಅಂತ ಕರಿತೇವೆ. ಅದಕ್ಕಿಂತಲೂ ಹೆಚ್ಚಾಗಿ ಯಾರು ಮಾತನಾಡಿದರೆ ಅವರ ಮಾತಿನಲ್ಲಿ ಸತ್ವ ಇದೆ, ನಾವು ಕೇಳೋಣ ಅಂತ ಇನ್ನೊಬ್ಬರಿಗೆ ಅನಿಸಿದರೆ ಅವರನ್ನು ನಾವು ವಾಗ್ಮಿ ಅಂತ ಕರಿಬಹುದು. ಇಂತಹ ವಾಗ್ಮಿಗಳಲ್ಲಿ ಅತ್ಯಂತ ಶ್ರೇಷ್ಠರಾದವರು ನಾರದರು. ಹಾಗಾಗಿಯೇ ನಾರದರಲ್ಲಿ ವಾಲ್ಮೀಕಿ ಋಷಿಗಳು ತಾವು ರಾಮನ ಬಗ್ಗೆ ಕೇಳಿದ್ದಾರೆ. ಇನ್ನು ಮುನಿಪುಂಗವಂ ಅಂತ ಇನ್ನೊಂದು ವಿಶೇಷಣ. ಮುನಿಗಳಲ್ಲಿ ಅತ್ಯಂತ ಶ್ರೇಷ್ಠರಾದವರು ನಾರದರು. ಈ ಹಿಂದೆ ನಾವು ನೋಡಿದಂತೆ ಭಗವಂತನ ಸಂಕಲ್ಪಕ್ಕೆ ಅನುಗುಣವಾಗಿ ಪ್ರಪಂಚದಲ್ಲಿ ನಡೆಯತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ರೂಪಿಸುವಲ್ಲಿ ನಾರದರು ಪ್ರಮುಖ ಪಾತ್ರವನ್ನು ಅಲ್ಲಲ್ಲಿ ವಹಿಸಿಕೊಂಡು ಬಂದಿದ್ದಾರೆ. ಆದ್ದರಿಂದ ಅವರು ಅತ್ಯಂತ ಶ್ರೇಷ್ಠರಾದ ಮುನಿಗಳು ಆಗಿದ್ದಾರೆ. ಅಂತಹ ಮುನಿಗಳಲ್ಲಿ ವಾಲ್ಮೀಕಿ ಮಹರ್ಷಿಗಳು ರಾಮನ ಬಗ್ಗೆ ಕೇಳ್ತಾ ಇದ್ದಾರೆ. ಆ ರಾಮನ ಬಗ್ಗೆ ವಾಲ್ಮೀಕಿ ಮಹರ್ಷಿಗಳು ಏನು ಕೇಳಿದ್ದಾರೆ, ಈ ವಾಲ್ಮೀಕಿ ಮಹರ್ಷಿಗಳ ಹಿನ್ನೆಲೆ ಏನು, ಈ ಎಲ್ಲ ವಿಚಾರಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಶ್ರೀಕೃಷ್ಣಾರ್ಪಣಮಸ್ತು.